What matters the most?
ಯಾವುದು ಅತ್ಯಂತ ಮುಖ್ಯವಾದದ್ದು ಅದರ ಬಗ್ಗೆ ನಾವು ಚರ್ಚೆ ಮಾಡೋಣ.
Amen.
Amen.
In this beautiful, beautiful life that we have,
ನಮ್ಗಿರುವಂತ ಈ ಸುಂದರವಾದ ಜೀವನದಲ್ಲಿ
right? We live, how many years you lived?
ನಾವೆಷ್ಟು ವರ್ಷ ಜೀವಿಸ್ತೀವಿ ಹೇಳಿ?
And so many years.
ಅನೇಕ ವರ್ಷಗಳು.
And many more years are going to live.
ನಾವಿನ್ನೂ ಆ ಕೆಲವು ವರ್ಷಗಳು ಜೀವಿಸ್ತೀವಿ.
And we do so many things in our life.
ನಮ್ಮ ಜೀವನದಲ್ಲಿ ಎಷ್ಟೋ ಕಾರ್ಯಗಳು ನಾವು ಮಾಡ್ತೀವಿ.
Yeah. So many priorities we have in our life.
ನಮ್ಮ ಜೀವನದಲ್ಲಿ ಅನೇಕ ವಿಷಯಗಳಿಗೆ ಪ್ರಾಮುಖ್ಯತೆ ಇದೆ.
If this is a beautiful life,
ಈ ಒಂದು ಸುಂದರ ಜೀವನ,
if what we're doing is so important,
ನಾವು ಇಲ್ಲಿ ಮಾಡ್ತಾ ಇರುವಂತ ತುಂಬಾ ಪ್ರಾಮುಖ್ಯವಾಗಿದ್ರೆ,
what is that word of God or God says is the most important thing?
ದೇವರ ವಾಕ್ಯವು ತುಂಬಾ ಪ್ರಾಮುಖ್ಯವಾದದ್ದು ಯಾವುದು ಅಂತ ಯಾವುದ್ರ ಬಗ್ಗೆ ಮಾತಾಡ್ತದೆ?
What is that so important in life than anything else?
ಬೇರೆ ಎಲ್ಲದಕ್ಕಿಂತ ನಮ್ಮ ಜೀವನದಲ್ಲಿ ತುಂಬಾ ಪ್ರಾಮುಖ್ಯವಾದದ್ರಾದ್ರೂ ಯಾವುದು ಹೇಳ್ರಿ?
Come on, what is it?
ಯಾವುದು ಪ್ರಾಮುಖ್ಯವಾದದ್ದು?
What did Jesus say?
ಯೇಸು ಏನ್ ಹೇಳಿದ್ದಾರೆ?
What God said about our life?
ನಮ್ಮ ಜೀವನದ ಬಗ್ಗೆ ದೇವರು ಏನ್ ಹೇಳಿದ್ದಾರೆ?
What is most important that this life should live for?
ಈ ಜೀವನ ಇಲ್ಲಿ ಜೀವಿಸಬೇಕು ಅಂದ್ರೆ ಅದಕ್ಕೆ ತುಂಬಾ ಪ್ರಾಮುಖ್ಯವಾದದ್ದು ಯಾವುದು?
Amen? Anything else?
ಬೇರೆ ಯಾವ್ದಾದ್ರು ಇದೆಯಾ?
What is the most important thing that this life supposed to live for?
ಈ ಒಂದು ಜೀವಿತ ಯಾವ ಪ್ರಾಮುಖ್ಯ ಅಂಶಗಳಿಗೋಸ್ಕರ ಜೀವಿಸ್ಬೇಕು ಹೇಳ್ರಿ?
Some people don't know why they're living also.
ಕೆಲವ್ರಿಗೆ ನಾವ್ ಯಾಕೆ ಜೀವಿಸ್ತಾ ಇದ್ದೀವಿ ಅದು ಗೊತ್ತೇ ಇಲ್ಲ.
ಏನೋ ಎದ್ದೇಳ್ತೀವಿ, ಊಟ ಮಾಡ್ತೀವಿ, ದಿನ ಹೋಗುತ್ತೆ, ಮತ್ತೆ ಸಂಜೆ ಬರುತ್ತೆ, ಅಡಿಗೆ ಮಾಡಬೇಕು, ತಿನ್ನಬೇಕು, ಮಲಗಬೇಕು, ಎದ್ದೇಳ್ಬೇಕು. ಲೈಫ್ ಕೊಟ್ಟರು, will live and go. ಹೋಗುತ್ತೆ ಲೈಫ್, ಹಂಗೆ ಹೋಗುತ್ತೆ. So this kind of feelings,
ಈ ತರ ಒಂದು ಭಾವನೆಗಳು ಕೆಲವರಲ್ಲಿ ಬರ್ತದೆ.
yeah, but our life is so precious.
ಆದ್ರೆ ನಮ್ಮ ಜೀವನ ತುಂಬಾ ಅಮೂಲ್ಯವಾದದ್ದು.
And Bible says God fearfully, wonderfully made us for this life.
ದೇವರು ವಾಕ್ಯ ಹೇಳ್ತದೆ, ನಮ್ಮನ್ನ ಈ ಜೀವಿತಕ್ಕಾಗಿ ಅದ್ಭುತವಾಗಿಯೂ ಸುಂದರವಾಗಿಯೂ ನಮ್ಮನ್ನ ಉಂಟು ಮಾಡಿದ್ದಾರೆ ಎಂಬುದಾಗಿ.
And if God makes us so carefully,
ದೇವರು ನಮ್ಮನ್ನ ತುಂಬಾ ಒಂದು ಎಚ್ಚರಿಕೆಯಿಂದ ಸುಂದರಕ್ಕೆ ಉಂಟು ಮಾಡೋದೇ ಆದ್ರೆ,
what is the most important task that God has given to us?
ದೇವರು ನಮಗೆ ಕೊಟ್ಟಂತ ತುಂಬಾ ಪ್ರಾಮುಖ್ಯವಾದ ಕೆಲಸವಾದ್ರೂ ಯಾವುದು?
Think about it.
ಯೋಚನೆ ಮಾಡ್ರಿ.
Love God
ಕೆಲವರು ಹೇಳಿದ್ರು ದೇವ್ರನ್ನ ಪ್ರೀತಿಸೋದು ಪೂರ್ಣ ಹೃದಯದಿಂದ, ಪೂರ್ಣ ಮನಸ್ಸಿಂದ, ಪೂರ್ಣ ಒಂದು ಪ್ರಾಣದಿಂದ ಮತ್ತೆ ಶಕ್ತಿಯಿಂದ, ಬಲದಿಂದ, ಎಲ್ಲವೂ.
with all of your heart, mind, soul, spirit, strength, everything. Love the Lord.
ದೇವ್ರನ್ನ ಪ್ರೀತಿಸಬೇಕು.
And then love others.
ಆಮೇಲೆ ಮತ್ತೊಬ್ಬರನ್ನ ಪ್ರೀತಿಸೋದು.
Very good. Amen. Let's read 1 Corinthians chapter 13, verse 3.
ನಾವು 1 ಕೊರಿಂಥ 13:3 ವಚನ ಓದ್ಕೊಳ್ಳೋಣ.
What matters the most for our life?
ನಮ್ಮ ಜೀವಿತಕ್ಕೆ ತುಂಬಾ ಪ್ರಾಮುಖ್ಯವಾದಂಥದ್ದು ಯಾವುದು ಅಂತ ನೋಡೋಣ.
ನನಗಿರುವುದೆಲ್ಲವನ್ನು ಬಡವರಿಗೆ ಅನ್ನದಾನ ಮಾಡಿದರೂ, ನನ್ನ ದೇಹವನ್ನು ಸುಡುವುದಕ್ಕೆ ಒಪ್ಪಿಸಿದರೂ, ಪ್ರೀತಿಯು ನನಗಿಲ್ಲದಿದ್ದರೆ ನನಗೇನೂ ಪ್ರಯೋಜನವಾಗುವುದಿಲ್ಲ.
The scripture says, if you give everything you have to the poor and give them a food.
ವಾಕ್ಯ ಹೇಳ್ತದೆ, ನೀವು ಬಡವರಿಗೆ ನಿಮ್ಗಿರುವುದೆಲ್ಲವನ್ನ ಕೊಡ್ಬೋದು, ಆಹಾರವನ್ನ ಕೊಡ್ಬೋದು.
ನೋಡಿದ್ರೆ ಕೆಲವು ಜನ ಊಟ ಕೊಡ್ತಾ ಇರ್ತಾರೆ ರೋಡ್ ಮೇಲೆ. Yeah. They think that is a love.
ಅವ್ರು ಅನ್ಕೋತಾರೆ ಅದು ಪ್ರೀತಿ ಅಂತ.
Yeah, that is love. Caring for others. It's good.
ಅದು ಮತ್ತೊಬ್ಬರಿಗೋಸ್ಕರ ಕಾಳಜಿ ವಹಿಸೋದು ಒಂದ್ ರೀತಿಯ ಪ್ರೀತಿನೇ, ಅದು ಕೆಟ್ಟದ್ದಲ್ಲ.
It's not bad. But you may do that one.
ಆದ್ರೆ ನಾವು ಅದನ್ನ ಮಾಡೋದಾದ್ರೆ, ವಾಕ್ಯ ಮುಂದುವರೆದು ಹೇಳ್ತದೆ,
And then it continues to say, what else? Even you are burned as a martyr, died for Jesus.
ನಾವು ಕರ್ತನಿಗೋಸ್ಕರ ಸತ್ತು ಸಾಯುವಂಥದ್ದು, ಒಂದು ಸೇವಕರಾಗಿ ನಮ್ಮ ದೇಹ ಅದು ಸುಟ್ಟೋಗ್ಬೋದು ಅಥವಾ ಸಾಯಬಹುದು ಕರ್ತನಿಗೋಸ್ಕರ.
Your body was burned as a missionary. That much you're committed.
ನಾವು ಅಷ್ಟು ಸಮರ್ಪಣೆಯೊಳಗಿರ್ಬೋದು.
Even you're able to do that.
ನೀವು ಅದನ್ನ ಮಾಡಕ್ಕೆ ಸಿದ್ಧವಾಗಿದ್ರು ಕೂಡ,
You have everything, you gave it to the people and you're ready to die for Jesus.
ನಿಮ್ಗೆ ಎಲ್ಲ ಇದೆ, ಬಡವರಿಗೆಲ್ಲ ಹಂಚ್ತೀರಿ, ನೀವು ಸಾಯಕ್ಕೂ ಸಿದ್ಧವಾಗಿರ್ತೀರಿ ದೇವ್ರಿಗೋಸ್ಕರ.
But if you have no love,
ಆದ್ರೆ ಇಷ್ಟೆಲ್ಲ ಮಾಡಿ ನಿಮ್ಮಲ್ಲಿ ಪ್ರೀತಿ ಇಲ್ಲ ಅಂದ್ರೆ
all these things are zero.
ಇದೆಲ್ಲವೂ ಶೂನ್ಯ.
If the word of God says love is so important,
ವಾಕ್ಯ ಹೇಳುವುದಾದ್ರೆ ಪ್ರೀತಿ ಪ್ರಾಮುಖ್ಯತೆ ಎಂಬುದಾಗಿ ನಾವು ಅದರ ಮೇಲೆ ಗಮನ ಇಡಬೇಕು.
we have to pay attention. Love is more important than feeding poor people.
ಬಡವರಿಗೆ ಒಂದು ಆಹಾರ ಕೊಡೋದಕ್ಕಿಂತ ಹೆಚ್ಚಾಗಿ ಪ್ರೀತಿ ತುಂಬಾ ಪ್ರಾಮುಖ್ಯವಾದದ್ದು.
The Bible says love is more important than even dying like a missionary.
ನಾವು ಒಂದು ಸೇವಕರಾಗಿ ಸಾಯೋದಕ್ಕಿಂತ ಪ್ರೀತಿ ಅನ್ನುವಂಥದ್ದು ತುಂಬಾ ಪ್ರಾಮುಖ್ಯವಾದದ್ದು.
Why that love matters us so much, matters for this life so much?
ಯಾಕೆ ಆ ಒಂದು ಪ್ರೀತಿ ನಮ್ಮ ಜೀವಿತಗಳಲ್ಲಿ ತುಂಬಾ ಪ್ರಾಮುಖ್ಯ ಪಾತ್ರ ವಹಿಸ್ತದೆ?
2 John 1:6, let's read.
2 ಯೋಹಾನ 1:6 ಓದ್ಕೊಳ್ಳೋಣ.
ಆತನ ಆಜ್ಞೆಗಳನ್ನು ಅನುಸರಿಸಿ ನಡೆಯುವುದೇ ಪ್ರೀತಿ. ಪ್ರೀತಿಯಲ್ಲಿ ನಡೆಯಬೇಕೆಂಬುದೇ ನೀವು ಮೊದಲಿನಿಂದಲೂ ಕೇಳಿದ ಅಪ್ಪಣೆಯಾಗಿದೆ.
What is love?
ಪ್ರೀತಿ ಅಂದ್ರೆ ಏನು?
Obeying his commands.
ದೇವರ ಆಜ್ಞೆಗಳಿಗೆ ನಾವು ವಿಧೇಯರಾಗೋದು.
Hallelujah.
Hallelujah.
Walking in the commands of God.
ದೇವರ ಆಜ್ಞೆಗಳಲ್ಲಿ ನಾವು ನಡೆಯುವಂಥದ್ದು.
What the word of God says.
ವಾಕ್ಯ ಏನ್ ಹೇಳ್ತದೆ?
Then he continues to say, yeah, live a life of love.
ಮತ್ತೆ ಮುಂದುವರೆದು ಹೇಳ್ತದೆ, ಒಂದು ಪ್ರೀತಿ ಉಳ್ಳ ಜೀವಿತನ ನೀವು ಜೀವಿಸ್ರಿ,
Life of love.
ಒಂದು ಪ್ರೀತಿಯ ಜೀವನ.
In other words, they say, life is all about love.
ಇನ್ನೊಂದು ಮಾತು ನೋಡ್ಬೋದಾದ್ರೆ, ಜೀವನ ಅನ್ನುವಂಥದ್ದು ಎಲ್ಲವೂ ಪ್ರೀತಿಯನ್ನ ಕುರಿತಾಗಿ.
Talking about God's love.
ನಾವು ದೇವರ ಪ್ರೀತಿ ಬಗ್ಗೆ ಮಾತಾಡ್ತಾ ಇದ್ದೀವಿ.
Hallelujah.
Hallelujah.
We're talking about love of God.
ನಾವು ದೇವರ ಪ್ರೀತಿ ಬಗ್ಗೆ ಮಾತಾಡ್ತಾ ಇದ್ದೀವಿ.
It's not easy. Yeah.
ಅದು ಸುಲಭ ಅಲ್ಲ.
We didn't born with that kind of quality in our lives.
ನಾವು ನಮ್ಮ ಜೀವಿತಗಳಲ್ಲಿ ಆ ರೀತಿ ಗುಣಮಟ್ಟಗಳಿಂದ ಹುಟ್ಟಿದ್ದೇವೆ.
The Bible says, learn to love.
ವಾಕ್ಯ ಹೇಳ್ತದೆ, ಪ್ರೀತಿ ಮಾಡೋದನ್ನ ಕಲೀರಿ, ಸಮಯ ತಗೋತದೆ.
Yeah. It takes time. Because you can't love everybody. You can't love people around you.
ಯಾಕೆ ನಮ್ಮ ಸುತ್ತಮುತ್ತ ಜನಗಳನ್ನ ನಾವು ಯಾವಾಗಲೂ ಪ್ರೀತಿ ಮಾಡೋಕೆ ಆಗೋದಿಲ್ಲ.
So that's why it takes time.
ಅದಕ್ಕೆ ಅದಕ್ಕೆ ಸಮಯ ತಗೋತದೆ.
Even though it takes some years, I will learn to love as I grow older.
ನಾ ಕೆಲವು ವರ್ಷಗಳು ತೆಗೆದುಕೊಂಡ್ರು ಕೂಡ ನಾನು ಬೆಳೀತಾ ಬೆಳೀತಾ ಎಲ್ಲಾರನ್ನು ಪ್ರೀತಿ ಮಾಡೋದನ್ನ ಕಲಿತೀನಿ.
That should be our foundation.
ಅದು ನಮ್ಮ ಅಡಿಪಾಯವಾಗಿರ್ಬೇಕು.
Galatians 5:14 says,
Galatia 5:14 ಹೇಳ್ತದೆ,
ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸು ಎಂಬ ಒಂದೇ ಮಾತಿನಲ್ಲಿ ನ್ಯಾಯ ಪ್ರಮಾಣವೆಲ್ಲ ನೆರವೇರುತ್ತದೆ.
it says that for entire law that God gave is fulfilled through one command.
ದೇವರು ಕೊಟ್ಟಂತ ಇಡೀ ಧರ್ಮಶಾಸ್ತ್ರವೆಲ್ಲವೂ ಒಂದು ಆಜ್ಞೆಯಿಂದ ನೆರವೇರಿದೆ.
Yeah, what God said we have to do, right? It commands. When we obey, that's called love.
ಅವರು ಆಜ್ಞೆ ಕೊಟ್ಟಾಗ ನಾವು ವಿಧೇಯರಾಗ್ತೀವಲ್ವಾ, ಅದನ್ನ ನಾವು ಪ್ರೀತಿ ಅಂತ ಕರಿತೀವಿ.
But all this law fulfilled in one command, love your neighbor as yourself.
ಆದ್ರೆ ಈ ಎಲ್ಲ ಧರ್ಮಶಾಸ್ತ್ರವು ಒಂದು ಆಜ್ಞೆಯಿಂದ ಪೂರೈಸಲ್ಪಡ್ತದೆ. ಅದೇನಂತಂದ್ರೆ, ನಿನ್ನ ನೆರೆಯವನು ನಿನ್ನ ಹಾಗೆ ಪ್ರೀತಿ ಮಾಡಿ ಎಂಬುದಾಗಿ.
Is it easy to unselfishly love others?
ಮತ್ತೊಬ್ಬರನ್ನ ಸ್ವಾರ್ಥ ಇಲ್ಲದೆ ಪ್ರೀತಿ ಮಾಡೋದು ಸುಲಭನ?
How I love myself,
ನನ್ನನ್ನು ಯಾವ ತರ ಪ್ರೀತಿ ಮಾಡ್ಕೋತೀನೋ ಮತ್ತೊಬ್ಬರನ್ನ ಪ್ರೀತಿಸೋದು
loving others. It's impossible.
ಅದು ಅಸಾಧ್ಯ, ಅದು ಸುಲಭ ಅಲ್ಲ.
It's not easy. But Bible says
ಆದರೆ ವಾಕ್ಯ ಹೇಳ್ತದೆ,
it is the most important thing.
ಇದು ತುಂಬಾ ಪ್ರಾಮುಖ್ಯವಾದ ವಿಷಯ.
It should be the priority of our life.
ನಮ್ಮ ಜೀವನದಲ್ಲಿ ಇದಕ್ಕೆ ಪ್ರಾಮುಖ್ಯತೆ ಇರಬೇಕು.
Nothing is more important.
ಯಾವುದು ಪ್ರಾಮುಖ್ಯ ಅಲ್ಲ.
Today world is living in a self-centered life.
ಇವತ್ತು ಲೋಕ ನಾವು ಗಮನಿಸುವಾಗ ಎಲ್ಲರೂ ಸ್ವಾರ್ಥದ ಜೀವಿತಗಳೇ ಜೀವಿಸ್ತಾ ಇದ್ದಾರೆ.
Amen. The Bible says in end times,
amen. ವಾಕ್ಯದ ಕಡೆ ದಿವಸಗಳಲ್ಲಿ
people will live selfish.
ಜನಗಳು ಸ್ವಾರ್ಥದಲ್ಲಿ ಜೀವಿಸ್ತಾರೆ,
Yeah, lovers of themselves.
ತಮ್ಮಂತಾವೇ ಪ್ರೀತಿ ಮಾಡ್ತಾರೆ.
This is becoming a trend.
ಈಗ ಅದು ಎಲ್ಲ ಕಡೆ ಆಗ್ತಾ ಇದೆ, ಎಲ್ಲ ಕಡೆ ನಡೀತಾ ಇದೆ.
It's happening everywhere. They love themselves so much.
ತಮ್ಮಂತಾವೇ ಹೆಚ್ಚಾಗಿ ಪ್ರೀತಿ ಮಾಡುವಂಥದ್ದು
It becomes a priority for some people.
ಅದು ಕೆಲವರಿಗೆ ಪ್ರಾಮುಖ್ಯ ಒಂದು ವಿಷಯವಾಗಿದೆ.
But what of God says, no, you're supposed to, that is the greatest command.
ಆದ್ರೆ ವಾಕ್ಯ ಹೇಳ್ತದೆ, ಇದು ದೊಡ್ಡ ಆಜ್ಞೆ.
You're supposed to love others as yourself.
ನೀವು ಹೆಂಗೆ ನಿಮ್ಮನ್ನ ಪ್ರೀತಿ ಮಾಡ್ಕೋತೀರೋ ಹಾಗೆ ನೀವು ಮತ್ತೊಬ್ಬನ ಪ್ರೀತಿ ಮಾಡಬೇಕು.
ಅದು ಆಗಲ್ಲ ಪಾಸ್ಟರ್, ಅಷ್ಟು ಸ್ವಲ್ಪ ಮಾಡ್ತೀನಿ, ಏನೋ ಊಟ ಕೊಡ್ಬೇಕಂದ್ರೆ ಒಂದು 2,000 ಕೊಟ್ಟು ಊಟ ಕೊಡ್ತೀನಿ, ನಮ್ಮ ಥರ ಪ್ರೀತಿ ಮಾಡ್ಬೇಕಂದ್ರೆ ಕಷ್ಟ. Nobody can do that easily.
ಯಾರು ಕೂಡ ಅದನ್ನ ಸುಲಭವಾಗಿ ಮಾಡಕ್ಕಾಗಲ್ಲ.
But we need to learn.
ಆದ್ರೆ ಇದನ್ನ ನಾವು ಕಲಿಬೇಕು.
That's what the Bible says, learn.
ಅದಕ್ಕೆ ವಾಕ್ಯ ಹೇಳ್ತದೆ, ಕಲೀರಿ ಎಂಬುದಾಗಿ.
Because that's the most important thing.
ಯಾಕೆಂದ್ರೆ ಇದು ತುಂಬಾ ಪ್ರಾಮುಖ್ಯವಾದ ವಿಷಯ,
It's not easy.
ಇದು ಸುಲಭ ಅಲ್ಲ.
Unselfishly, can you do that? Unselfishly loving somebody.
ನೀವು ಸ್ವಾರ್ಥ ಇಲ್ಲದೆ ಮತ್ತೊಬ್ಬನ ಪ್ರೀತಿ ಮಾಡಕ್ಕಾಗತ್ತಾ?
Amen.
Amen.
Bible says you can learn that.
ನೀವು ಕಲೀರಿ ಅಂತ ವಾಕ್ಯ ಹೇಳ್ತದೆ.